ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿನಿಧಿಸಿದ ಬಾದಾಮಿ ಮತಕ್ಷೇತ್ರದ ಹಳ್ಳಿಗಳಲ್ಲಿ ಡಾಂಬಾರು ರಸ್ತೆಗಳಿಲ್ಲದೆ ಒದ್ದಾಡುತ್ತಿರುವ ಸಾರ್ವಜನಿಕರು. ಹೌದು, ಹಾಲಿ ಕಾಂಗ್ರೆಸ್ ಶಾಸಕರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿನಿಧಿಸಿ ಆರಿಸಿ ಬಂದ ಮತಕ್ಷೇತ್ರ ಬಾದಾಮಿ. ಬಾದಾಮಿ ಕ್ಷೇತ್ರದ ಮತದಾರರು ಸಿದ್ದರಾಮಯ್ಯನವರಿಗೆ ರಾಜಕೀಯವಾಗಿ ಪುನರ್ಜನ್ಮ ನೀಡಿದ್ದಾರೆ. ಆ ಋಣವನ್ನು ನಾನು ಜೀವ ಇರುವವರೆಗೂ ಬಾದಾಮಿ ಕ್ಷೇತ್ರದ ಜನರನ್ನು ಮರೆಯುವುದಿಲ್ಲ ಎಂದು ಸಿದ್ದರಾಮಯ್ಯನವರು ಹೇಳಿಕೊಂಡಿರುವುದು ಆಗಿದೆ. ಈಗ ಅದೇ ಬಾದಾಮಿ ಮತಕ್ಷೇತ್ರದ ಆಲೂರು ಎಸ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ತಲಕವಾಡ ಎಂಬ ಗ್ರಾಮದ ರಸ್ತೆಗಳು ಗುಂಡಿ ಬಿದ್ದು ಹೂಳು ತುಂಬಿ ದ್ವಿಚಕ್ರ ವಾಹನ ಸವಾರರು ಹೋಗಬೇಕಾದ್ರೆ ಹರಸಾಹಸ ಪಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚಿಕ್ಕ ಮಕ್ಕಳು, ಶಾಲಾ ಮಕ್ಕಳು, ದ್ವಿಚಕ್ರ ವಾಹನ
ರಸ್ತಾ ಒಂದ್ ಸ್ವಲ್ಪ ಸ್ವಲ್ಪ ಹೇಳಿ ಮಾಡಿಸ್ರಿ ರಸ್ತಾ. ಸಣ್ಣ
ಈ ಮತ್ತು
ಸವಾರರು ಗ್ರಾಮದ ಮೂಲಭೂತ ಸಮಸ್ಯೆಗಳಾದ ಚರಂಡಿ, ರಸ್ತೆ, ಬೀದಿ ದೀಪ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆಗಳು ಸೇರಿದಂತೆ ಗ್ರಾಮದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಸರಿಯಾದ ರಸ್ತೆ ಮಾಡಿಸದ ಕಾರಣ ಚಪ್ಪಲಿ ಕೈಯಲ್ಲಿ ಹಿಡಿದುಕೊಂಡು
ಹುಡುಗರು ಬರಾಕ ಸರಿ ಇಲ್ಲ, ಆಮೇಲೆ ಹೋಗ್ಲಾಕ ಸರಿ ಇಲ್ಲ. ಆಮೇಲೆ ಶಾಲಿ ಮಕ್ಕಳು ಹೋಗಾಕ ಎಲ್ಲ ಬಿದ್ಕೊಂಡು ಹಿಡ್ಕೊಂಡು ಹೋಗ್ತಾರ. ಆಮೇಲೆ ನಾಗರಿಕರು ಹೋಗ್ಬೇಕಂದ್ರೆ ಬಿದ್ಕೊಂಡು ಹಿಡ್ಕೊಂಡು ಹೋಗ್ತಾರ. ಬರಾಕ್ನು ಸರಿ ಇಲ್ಲ. ಸ್ವಲ್ಪ ನೋಡ್ಕೊಂಡು ಒಂದ್ ಸ್ವಲ್ಪ ಮಾಡಿಸಿದಂದ್ರೆ ಎಲ್ಲರಿಗೂ ಅನುಕೂಲ ಆಗ್ತತೆ, ಮಾಡಿಸ್ರಿ ಸ್ವಲ್ಪ.
ಗ್ರಾಮ ಪಂಚಾಯತಿ ಅವರು ಕೆಲಸ
ಹೋಗುವಂತ ಪರಿಸ್ಥಿತಿ ಎದುರಾಗಿ
ಆಮೇಲೆ ಮುದುಕರಂತೂ
ಮಾಡ್ಯಾರಂತ.
ಗೋಳಾಡುವಂತ ಪರಿಸ್ಥಿತಿ ಎದುರಾಗಿದೆ ಎಂದು ಅಲ್ಲಿನ ಸ್ಥಳೀಯ ವಾಹನ
ಅಡ್ಡಾಡಂಗಿಲ್ಲ. ಮುದುಕರನ್ನ ಇಲ್ಲಿಂದ ಅಲ್ಲಿಂದ ಹೊತ್ಕೊಂಡು ಹೋಗ್ಬೇಕು, ಮತ್ತು ಅಲ್ಲಿಂದ ಹೊತ್ಕೊಂಡ್ ಬರ್ಬೇಕು.
ಹಾಂ ಹಾಂ.
ಸವಾರರು ಗುಂಡಿ ಬಿದ್ದ ರಸ್ತೆಯ ನಡುವೆ ನಿಂತು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಹಿಂಗಾಗಿ ಮುದುಕರಂತೂ ಅಡ್ಡಾಡಂಗೇ ಇಲ್ಲ. ಹರಿದಾರಂತೂ ರಗಡ್ ಮಂದಿ ಬೀಳ್ತಾರ. ಮತ್ತೆ ಗಾಡಿ ಅವ್ರಂತೂ ದಿನ ಇಬ್ಬರು ಮೂರ್ ಮಂದಿ ಬೀಳ್ತಾರ.
ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ.
ಇನ್ನಾದ್ರೂ ಮತ್ತೆ ಈಗ ರೋಡ್ ಮಾಡಿಸೋಲ್ರಿ.
ಗ್ರಾಮ ಪಂಚಾಯತ್
ಗ್ರಾಮ
ನೋಡಿ, ರೋಡ್ ಮಾಡಿಸಿದ್ರೆ ಅನುಕೂಲ ಆಗ್ತದ.
ಸದಸ್ಯರು, ಅಧ್ಯಕ್ಷರು, ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಏನೂ ಪ್ರಯೋಜನವಾಗಿಲ್ಲ.
ಗ್ರಾಮ ಪಂಚಾಯತ್ ಸದಸ್ಯರು ಕೆಲಸ ಮಾಡ್ಯಾರ ಅಂತಾರಲ್ಲ.
ಗ್ರಾಮ ಪಂಚಾಯತ್ ಸದಸ್ಯರು ಹಾಕ್ಯಾರ ಇದನ್ನೆಲ್ಲ ಒಂದಿಟ್ಟು ಹಾಕಿದಾರ.
ವಯೋವೃದ್ಧರು ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ರಸ್ತೆಗಳಲ್ಲಿ ಹಾದು ಹೋಗುವುದು ದುಸ್ಸಾಹಸವಾಗಿದೆ.
ಆದ್ರೂ ಅದು ಈಗ ಮತ್ತೆ ರೋಡ್ ಬೀಳುವಂಗಾಗಿದೆ ಮತ್ತೆ ಹೊಳ್ಳಿ. ಯಾಕಂತಂದ್ರೆ ಅವ್ರು ಹಾಕಿದಾರ ಮತ್ತು ಮಳಿ ಆಗತೈತಿ, ಗಟ್ಮುಟ್ಟ ಆಗ ಆಗವಲ್ದು.
ಇನ್ನಾದರೂ ಬಾದಾಮಿ ಮತಕ್ಷೇತ್ರವನ್ನು ದತ್ತು ಪಡೆಯುತ್ತೇನೆ ಎಂದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ದೃಶ್ಯವನ್ನು ನೋಡಿ ಒಮ್ಮೆ.
ಗಟ್ಮುಟ್ಟ ಆಗುವಂತ ರೋಡ್ ಮಾಡಿಕೊಟ್ರಂತಂದ್ರೆ ಗ್ರಾಮಸ್ಥರಿಗೆಲ್ಲರೂ ಅಡ್ಡಾಡಕ್ಕೆಲ್ಲ ಅನುಕೂಲ ಆಗ್ತದೆ. ಇದೊಂದು ಒಳ್ಳೆ ಕೆಲಸ ಆಗ್ತದ, ಮಾಡಿಕೊಟ್ರೆ ಅನುಕೂಲ ಆಗ್ತದೆ ಎಲ್ಲರಿಗೂ.
ಹಾಗೆಯೇ ಬಾದಾಮಿಯ ಈಗಿನ ಶಾಸಕರಾದ ಭೀಮನ ಸೇನಾ ಚಿಕ್ಕಮ್ಮನಕಟ್ಟಿಯವರು ಒಮ್ಮೆ ಕಣ್ತೆರೆದು ನೋಡಬೇಕಿದೆ. ತಲಕವಾಡ ಗ್ರಾಮದ ರಸ್ತೆಗಳನ್ನು ಆವಾಗಲಾದರೂ ರಸ್ತೆಗಳಿಗೆ ಕಾಯಕಲ್ಪ ಬರುವುದೋ ಏನೋ ಕಾದು ನೋಡಬೇಕಾಗಿದೆ.